ಸಪ್ತಾಹದ ಒಂದು ಕಾರ್ಯಕ್ರಮದ ಬಗ್ಗೆ ವಿಚಾರವನ್ನ ಹಂಚಿಕೊಂಡು ಅದನ್ನು ತಾಲೂಕಿನಾದ್ಯಂತ ಪ್ರಚಾರಪಡಿಸೋಕೆ ನಾವು ಸಹಕಾರವನ್ನು ಕೋರುತ್ತಾ, ದಿನಾಂಕ ಹದಿನಾಲ್ಕರಿಂದ ದಿನಾಂಕ ಇಪ್ಪತ್ತರವರೆಗೆ ಒಂದು ವಾರಗಳ ಕಾಲ ಈ ಸಹಕಾರ ಸಪ್ತಾಹ ನಡೆಯುತ್ತೆ. ಉದ್ದೇಶವಾದರೂ ಇಷ್ಟೇ, ಸಹಕಾರ ಸಪ್ತಾಹ ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ ಮತ್ತೆ ಇಪ್ಪತ್ತರವರೆಗೂ ನಡೆಯುತ್ತೆ. ಇದು ಒಂದು ವಾರದ ಕಾರ್ಯಕ್ರಮ ಆಗಿದ್ದು ಜನರಲ್ಲಿ ಆಂದೋಲನವನ್ನ, ಒಂದು ಅರಿವನ್ನ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ನವೆಂಬರ್ ಹದಿನಾಲ್ಕು ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಕೂಡ. ಅದರ ನೆನಪು ಮತ್ತೆ ಸಹಕಾರ ಸಂಘದ ಕ್ಷೇತ್ರದಲ್ಲಿ ಅವರು ನೀಡಿದಂತ ಸಹಕಾರವನ್ನ ನೆನೆಸುವ ಸಲುವಾಗಿ ಮತ್ತು ಈ ಸಹಕಾರ ಚಳುವಳಿಯ ಮಹತ್ವ ಮತ್ತು ಗ್ರಾಮೀಣ ಆರ್ಥಿಕತೆಯಲ್ಲಿ ಅದರ ಕೊಡುಗೆಗಳ ಬಗ್ಗೆ ಜಾಗೃತಿ ಮೂಡಿಸುವುದಾಗುತ್ತದೆ. ಈ ಆಚರಣೆಯು ಸಹಕಾರ ಕ್ಷೇತ್ರದಲ್ಲಿ ಸಂಭವಿಸುವ ಸಾಧನೆಗಳನ್ನು ಗುರುತಿಸಲು ಮತ್ತು ಪ್ರೋತ್ಸಾಹಿಸಲು ಸಹಕಾರ ಸಂಘಗಳು ಮತ್ತು ಅದರ ಸದಸ್ಯರು ಒಟ್ಟಾಗಿ ಸೇರುವ ಒಂದು ವಾರವಾಗಿದೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ರವರ ಜನ್ಮದಿನದಂದು ಆಚರಿಸಲಾಗುತ್ತೆ. ಅವರು ಸಹಕಾರ ಚಳವಳಿಗೆ ಬೆಂಬಲ ನೀಡಿದ್ರು. ಮತ್ತೆ ಅದರ ನಂತರ ಬಂದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇವರೆಲ್ಲರ ಸಹಕಾರದಿಂದ ಭಾರತದಲ್ಲೇ ಪ್ರಥಮ ಬಾರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತ ಜೆ ಜೆ ಕುರಿಯನ್ ಅವರು ಗುಜರಾತ್ನಲ್ಲಿ ಸ್ಥಾಪಿಸಿದಂತ ಆನಂದ್ ಸಂಸ್ಥೆ ಇಡೀ ದೇಶದಲ್ಲಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಆ ಒಂದು ಸಹಕಾರ ಸಹಕಾರ ಕ್ಷೇತ್ರ ಇವತ್ತು ಕೋಟ್ಯಾಂತರ ಜನರಿಗೆ, ರೈತರಿಗೆ ಮತ್ತು ಉದ್ಯಮವಾಗಿ ಬೆಳೆದು ದೇಶದ ಒಂದು ದ್ಯೋತಕವಾಗಿದೆ, ಸಹಕಾರ ಸಂಘದ ಪ್ರಗತಿಯ ದ್ಯೋತಕವಾಗಿದೆ. ಇದರಿಂದ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ರೈತರು ಮತ್ತೆ ಕಾರ್ಮಿಕರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಈ ಸಹಕಾರ ಕ್ಷೇತ್ರದ ಮಹತ್ವವನ್ನ ಮತ್ತೊಮ್ಮೆ ಮೂಡಿಸೋದಿಕ್ಕೆ ನಾವು ಹದಿನೈದನೇ ತಾರೀಕು ನಾಗಮಂಗಲದಲ್ಲಿ ಈ ಸಹಕಾರಿ ಸಪ್ತಾಹದ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಹೆಮ್ಮೆಯ ಶಾಸಕರು ಹಾಗೂ ಈ ರಾಜ್ಯದ ಕೃಷಿ ಸಚಿವರು ಆದಂತ ಎನ್ ಚಲುವರಾಯಸ್ವಾಮಿರವರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಾಲು ಉತ್ಪಾದಕ ಸಹಕಾರ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂತಹ ಗೋವಿಂದರವರು ಮತ್ತು ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂತಹ ಯಶೋಧಮ್ಮ ಅವರು, ಮಾಜಿ ಅಧ್ಯಕ್ಷರಾದಂತಹ ರಮೇಶ್ ಅವರು ಹಾಗೂ ನಮ್ಮ ನಾಗರಾಜರವರು, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಅಗತ್ಯ.